Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಒಂದು ಮುಖ್ಯ ವಿಡಿಯೋ ಏನಪ್ಪ ಅಂದರೆ, ಸಚಿವೆಯಾಗಿರುವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾಡುತ್ತಿರುವಂತಹ ಸಂದರ್ಭದಲ್ಲಿ anganvadi ವರ್ಕರ್ಸ್ಗಳ ಗೌರವಧನದ ಕೂಡ ಬಗ್ಗೆ ಸುಮಾರು ಚರ್ಚೆ ನಡೀತಂತಲೇ ಹೇಳ್ಬೋದು. ಆ ಸಮಯದಲ್ಲಿ ಇವರು ನೀಡಿರುವಂತಹ ಒಂದು ಗ್ಯಾರಂಟಿ anganvadi ವರ್ಕರ್ಸ್ ಗೌರವಧನದ ಬಗ್ಗೆ ಕೆಲವು ವಿಚಾರಗಳನ್ನು ಹೇಳಿದ್ದಾರೆ. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಎಲ್ಲ anganvadi ವರ್ಕರ್ಸ್ಗಳಿಗೆ ಒಂದು ಭರವಸೆಯನ್ನು ಕೊಟ್ಟಿದ್ದು ಏನಪ್ಪ ಅಂದರೆ ಅದೇ 6ನೇ ಗ್ಯಾರಂಟಿ ಅಂತಲೇ ಹೇಳ್ಬೋದು. ಸೊ anganvadi ಕಾರ್ಯಕರ್ತರಿಗೆ 15,000 ರೂಪಾಯಿ ಹಾಗೆ ಸಹಾಯಕಿಯರಿಗೆ 10,000 ರೂಪಾಯಿ ಕನಿಷ್ಠ ವೇತನ ಜಾರಿ ಮಾಡ್ತೀವಿ ಅನ್ನೋ ರೀತಿಲಿ ಅವರಿಗೆ ಒಂದು ಭರವಸೆನ ನೀಡಿತು ಕಾಂಗ್ರೆಸ್ ಪಕ್ಷ. ಸೊ ಅದೇ ರೀತಿ ನುಡಿದಂತೆ ನಡ್ಕೊಂಡಿಲ್ಲ. ಈ ಥರ ಎಲ್ಲ ಒಂದು ಸಭೆಯಲ್ಲಿ ಮಾತು ಚರ್ಚೆ ನಡೆದಾಗ ಅದಕ್ಕೆ ಆ ಪ್ರಶ್ನೆಗಳಿಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಂತ ಉತ್ತರ ಕೊಟ್ಟಿದ್ದಾರೆ, ಹಾಗೆ anganvadi ವರ್ಕರ್ಸ್ಗಳ ಗೌರವಧನ ಇನ್ನೂ ಹೆಚ್ಚಳ ಮಾಡ್ತಾರಾ ಹೇಗೆ, ಸೊ ಎಲ್ಲ ಡೀಟೇಲ್ಸ್ ಈ ವಿಡಿಯೋದಲ್ಲಿರುತ್ತೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಯಾರು ಸ್ಕಿಪ್ ಮಾಡೋದಾಗ್ಲಿ ಓಡಿಸ್ಕೊಂಡು ನೋಡೋದಾಗ್ಲಿ ಮಾಡಬೇಡಿ, ನಿಮಗೆ ಕಂಪ್ಲೀಟ್ ಮಾಹಿತಿ ಅರ್ಥ ಆಗೋದಿಲ್ಲ. ಸೊ ಹೀಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದೀರಾ ಅಥವಾ ಯಾರಾದರೂ ಹೊಸದಾಗಿ ವಿಸಿಟ್ ಮಾಡಿದರೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಫಟ್ ಅಂತ ಸ್ಟಾರ್ಟ್ ಮಾಡೋಣ. ಜೊತೆಯಲ್ಲಿ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾರ್ಯಾರು ನೋಡ್ತಾ ಇದ್ದೀರಾ ತಮ್ಮೆಲ್ಲರಿಗೂ thank you so much. ಹೇಳಿದ್ನಲ್ವಾ friends, ಸಭೆ ನಡೆಯೋ ಟೈಮಲ್ಲಿ ಇವಾಗ anganvadi ವರ್ಕರ್ಸ್ಗಳ ಬಗ್ಗೆ ಕೆಲವರು ಪ್ರಶ್ನೆ ಕೇಳಿದಾಗ ಅವಾಗ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಹೇಳಿದರು, siddaramaiah ಸರ್ ಅವರೇ CM ಆಗಿದ್ದಾಗೆ anganvadi ವರ್ಕರ್ಸ್ಗಳ ಗೌರವಧನನ ಹೆಚ್ಚಳ ಮಾಡಿದರು 2017ರಲ್ಲಿ. ಅದರಂತೆ ಇಂದು ಕೂಡ ಅವರೇ CM ಆಗಿದ್ದಾರೆ. ಸೊ ಅವರೇ ಗೌರವಧನ ಕೂಡ ಹೆಚ್ಚಳ ಮಾಡಿದ್ದಾರೆ. anganvadi ಕಾರ್ಯಕರ್ತರಿಗೆ 1,000 ರೂಪಾಯಿ, ಜೊತೆಯಲ್ಲಿ ಸಹಾಯಕಿಯರಿಗೆ 750 ರೂಪಾಯಿನ ಗೌರವಧನ ಹೆಚ್ಚಳ ಮಾಡಿದ್ದಾರೆ. ಸೊ ಅದ್ರ ಪ್ರಕಾರ ಅವರು ಹೇಳಿದ್ರು, ಹೌದು ನಾವು ಅವರಿಗೆ ಒಂದು ಭಾಷಣ ಕೊಟ್ಟಿದ್ವಿ ಚುನಾವಣೆ ಸಂದರ್ಭದಲ್ಲಿ, ಏನಪ್ಪ ಅಂದರೆ ಅವರಿಗೆ ಒಂದು 6ನೇ ಗ್ಯಾರಂಟಿ ಗೌರವಧನ ಹೆಚ್ಚಳದ ಬಗ್ಗೆ ಕೂಡ ಭರವಸೆ ಕೊಟ್ಟಿದ್ವಿ, ಆ ಒಂದು ಸ್ಟೇಟ್ಮೆಂಟ್ಗೆ ನಾವು ಬದ್ಧವಾಗಿದ್ದೀವಿ. ಸೊ ಹೇಳ್ತಾ ಇರೋವಂಥ ಮಾತು ಏನಪ್ಪ ಅಂದರೆ, ಇವಾಗ ಅವರ ಗೌರವಧನ ಹೆಚ್ಚಳ ಮಾಡಬೇಕು ಕನಿಷ್ಠ ವೇತನಕ್ಕೆ ಅಂದರೆ, ಅದ್ವಾಗ anganvadi ವರ್ಕರ್ಸ್ಗಳಿಗೆ ಕೊಡ್ತಾ ಇರುವಂತಹ ಸಂಬಳ ಅಷ್ಟು ಕೂಡ ರಾಜ್ಯ ಸರ್ಕಾರದಲ್ಲ. ಸೊ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಸೇರಿ ಇವರಿಗೆ ಗೌರವಧನನ ಕೊಡೋದು. ಸೊ ಕೇಂದ್ರ ಸರ್ಕಾರದಿಂದ ಕಾರ್ಯಕರ್ತರಿಗೆ 2,700 ರೂಪಾಯಿ, ಹಾಗೆ ಸಹಾಯಕರಿಗೆ 1,500 ರೂಪಾಯಿ ಕೇಂದ್ರ ಸರ್ಕಾರ ಕೊಡುತ್ತೆ. ಅದ್ರ ಜೊತೆಗೆ ರಾಜ್ಯ ಸರ್ಕಾರದಿಂದ ಕಾರ್ಯಕರ್ತರಿಗೆ 9,550 ರೂಪಾಯಿ, ಹಾಗೆ ಸಹಾಯಕರಿಗೆ 5,500 ರೂಪಾಯಿ. ಈ ಥರ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಸೇರಿ anganvadi ವರ್ಕರ್ಸ್ಗಳಿಗೆ salary ನ ಕೊಡುವಂಥದ್ದು. ಅದೇ ಪ್ರಕಾರ ಮತ್ತೆ ನಾವು ಕನಿಷ್ಠ ವೇತನ ಅಂದರೆ ಕಾರ್ಯಕರ್ತರಿಗೆ 15,000 ರೂಪಾಯಿ, ಸಹಾಯಕಿಯರಿಗೆ 10,000 ರೂಪಾಯಿ ಗೌರವಧನ ಏರಿಕೆ ಮಾಡುವ ಒಂದು ಸಲುವಾಗಿ ಅವರು ನೀಡಿರುವಂತಹ 6ನೇ ಗ್ಯಾರಂಟಿಗೋಸ್ಕರ ಅವರು ಸುಮಾರು ಸತಿ ಪತ್ರ ಕೂಡ ಬರೆದಾಕಿದ್ರು ಕೇಂದ್ರ ಸರ್ಕಾರಕ್ಕೆ. ಜೊತೆಗೆ ಖುದ್ದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿರುವಂಥ ಮಾಹಿತಿ, ಅವರು ಕೂಡ ಖುದ್ದಾಗಿ ಭೇಟಿ ನೀಡಿ ಕೂಡ ಇದರ ಬಗ್ಗೆ ಚರ್ಚೆಯನ್ನು ನಡೆಸಿದರು. ಆದರೆ ಕೇಂದ್ರ ಸರ್ಕಾರ ಯಾವುದೇ ರೀತಿ ಗೌರವಧನ ಹೆಚ್ಚಳ ಮಾಡಬೇಕು anganvadi ವರ್ಕರ್ಸ್ ಅನ್ನೋ ರೀತಿಲಿ ಕ್ರಮ ಕೈಗೊಳ್ತಾ ಇಲ್ಲ. ಸೊ ನಾವು ಇನ್ನು ಮುಂದೆನೂ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲೂ ಕೂಡ ನಾವು ಪ್ರಯತ್ನ ಮಾಡ್ತೇವೆ ಅನ್ನೋ ರೀತಿಲಿ ಸಚಿವೆಯಾಗಿರುವಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳಿರುವಂತಹ ಹೇಳಿಕೆ ಪ್ರಕಾರ ಇಡೀ ದೇಶದಲ್ಲಿ ತೆಲಂಗಾಣ ಮೊದಲನೇ ಸ್ಥಾನದಲ್ಲಿದೆ. ಹೈಯೆಸ್ಟು ಗೌರವಧನ ಕೊಡುವಂಥ anganvadi ವರ್ಕರ್ಸ್ಗಳಿಗೆ ಅಂದರೆ ತೆಲಂಗಾಣ 14,000 ರೂಪಾಯಿ ಕೊಡುತ್ತೆ anganvadi ವರ್ಕರ್ಸ್ಗಳಿಗೆ. ಎರಡನೇ ಸ್ಥಾನದಲ್ಲಿ ಕೇರಳ 13,000 ರೂಪಾಯಿ ಕೊಡುತ್ತೆ ಅಲ್ಲಿ ಇರುವಂಥ ವರ್ಕರ್ಸ್ಗಳಿಗೆ, anganvadi ವರ್ಕರ್ಸ್ಗಳಿಗೆ. ಸೊ ಜೊತೆಯಲ್ಲಿ ಮೂರನೇ ಸ್ಥಾನದಲ್ಲಿರೋದು ನಮ್ಮ ಕರ್ನಾಟಕ, 12,500ನ ಕೊಡ್ತಾರೆ. ಸೊ ಹೈಯೆಸ್ಟು salary ಅಂದರೆ ಹೈಯೆಸ್ಟ್ ಗೌರವಧನ ಕೊಡೋದ್ರಲ್ಲಿ ಮೂರನೇ ಸ್ಥಾನದಲ್ಲಿದೆ ಕರ್ನಾಟಕ. ಸೊ ಹೆಮ್ಮೆಯಿಂದ ಹೇಳ್ಕೊತೀವಿ ಅನ್ನೋ ರೀತಿಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸಭೆಯಲ್ಲಿ ಈ ಮಾತನ್ನು ಕೂಡ ಹಂಚ್ಕೊಂಡಿದ್ರು. siddaramaiah ಸರೇ anganvadi ವರ್ಕರ್ಸ್ಗಳ ಗೌರವಧನನ ಬಾರಿ siddaramaiah ಸರ್ ಅವರೇ CM ಆಗಿರುವಂತಹ ಸಂದರ್ಭದಲ್ಲಿ ಎಲ್ಲ anganvadi ವರ್ಕರ್ಸ್ ಅಂದರೆ ಕಾರ್ಯಕರ್ತರಿಗೆ 2,000 ರೂಪಾಯಿ ಗೌರವಧನ ಹೆಚ್ಚಳ ಮಾಡಿದರು. ಹಾಗೆ ಸಹಾಯಕಿಯರಿಗೆ 1,000 ರೂಪಾಯಿ ಗೌರವಧನನ ಹೆಚ್ಚಳ ಮಾಡಿದರು. ಆದರೆ ಈ ಬಾರಿ ಕಾರ್ಯಕರ್ತರಿಗೆ 1,000 ರೂಪಾಯಿ ಗೌರವಧನ ಹೆಚ್ಚಳ ಮಾಡಿದ್ದಾರೆ, ಸಹಾಯಕಿಯರಿಗೆ 750 ರೂಪಾಯಿ ಗೌರವಧನನ ಹೆಚ್ಚಳ ಮಾಡಿದ್ದಾರೆ. ಸೊ ಈ ರೀತಿ ಸಭೆಯಲ್ಲಿ ಚರ್ಚೆ ನಡೀತು ಅಂತಲೇ ಹೇಳ್ಬೋದು. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸಿದ್ದಾರೆ. ಸೊ ಇನ್ನೂ ಹೆಚ್ಚಿನ ಪ್ರಯತ್ನ ಮಾಡ್ತೀವಿ ನಾವು ಕೇಂದ್ರ ಸರ್ಕಾರಕ್ಕೆ, ಅದು ಸಕಾರಾತ್ಮಕವಾದಂತಹ ರೆಸ್ಪಾನ್ಸ್ ಸಿಕ್ತು ಅಂದರೆ ನಾವು ಆದಷ್ಟು ಬೇಗ anganvadi ವರ್ಕರ್ಸ್ಗಳ ಗೌರವಧನ ಹೆಚ್ಚಳ ಮಾಡ್ತೀವಿ. ಕನಿಷ್ಠ ವೇತನ ಅವರೇನು ಚುನಾವಣೆ ಸಂದರ್ಭದಲ್ಲಿ ಭಾಷೆಯನ್ನು ಕೊಟ್ಟಿದ್ರು, ಏನು 6ನೇ ಗ್ಯಾರಂಟಿ ಅಂತ ತಾವೆಲ್ಲ ಹೇಳ್ತಿರೋ, ಸೊ ಅದು ಆದಷ್ಟು ಬೇಗ ನಾವು ಜಾರಿಗೊಳಿಸ್ತೀವಿ. ನಾವು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ಹಾಕ್ತಾ ಇದ್ದೀವಿ, ನೋಡೋಣ ಅನ್ನೋ ರೀತಿಲಿ ಹೇಳಿದ್ದಾರೆ. ಸೊ ಸರ್ಕಾರದಿಂದ ಬಂದಿರುವಂಥ ಮಾಹಿತಿ ಆದರೆ ಎಲ್ಲ anganvadi ವರ್ಕರ್ಸ್ಗಳು ಆಲ್ರೆಡಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇದೇ ಮಾರ್ಚ್ 19ನೇ ತಾರೀಕು ಗೌರವದ ಪ್ರತಿಭಟನೆಯನ್ನು ನಡೆಸ್ತೀವಿ ನಾವು, anganvadi ವರ್ಕರ್ಸ್ ಗೌರವಧನ ಹೆಚ್ಚಳ ಮಾಡಬೇಕು, ಹಾಗೆ ಅವರ ತುಂಬ ಸಮಸ್ಯೆಗಳಿದೆ, ಅದಕ್ಕೆ ಪರಿಹಾರ ಸಮಸ್ಯೆನ ಕೇಳಿ ಪರಿಹಾರ ಕೊಡಬೇಕು, ಹಾಗೆ ಅವರಿಗೆ anganvadi ವರ್ಕರ್ಸ್ಗಳಿಗೆ ಸರ್ಕಾರಿ ನೌಕರರು ಎಂದು ಪರಿಗಣಿಸಬೇಕು. ಅದೇ ರೀತಿ ಹೈಕೋರ್ಟಿಂದನೇ ಆರ್ಡರ್ ಬಂದಿದೆ ಇವರಿಗೆ ಗ್ರ್ಯಾಚ್ಯುಯಿಟಿ ಕೊಡಬೇಕು ಅನ್ನೋ ರೀತಿಲಿ. ಸೊ ಅದು ಎಲ್ಲದರ ಪರವಾಗಿ ಸರ್ಕಾರಕ್ಕೆ ಒಂದು ಪತ್ರನ ಬರೆದು ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ರೆಸ್ಪಾನ್ಸ್ ಕರೆಕ್ಟಾಗಿ ಅಂದರೆ ಸಕಾರಾತ್ಮಕವಾಗಿ ಬರಲಿಲ್ಲ ಅಂದರೆ ಇದೇ ಮಾರ್ಚ್ 19ಕ್ಕೆ ತುಂಬ ದೊಡ್ಡ ಮಟ್ಟದಲ್ಲಿ ಎಲ್ಲ anganvadi ವರ್ಕರ್ಸ್ಗಳು ಸೇರಿ ಪ್ರತಿಭಟನೆ ನಡೆಸಲಿದ್ದಾರೆ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಇದಿಷ್ಟು ನಮ್ಮ ಸರ್ಕಾರದಿಂದ ಬಂದಿರುವಂತಹ ಲೇಟೆಸ್ಟ್ ಅಪ್ಡೇಟು. ಸೊ ಇದೇ ಥರ ಮಾಹಿತಿಗಾಗಿ ಇನ್ನೂ ಹೆಚ್ಚೆಚ್ಚಿನ ತರಹ ಅಪ್ಡೇಟ್ಗಳು ನಿಮಗೆ ಸಿಗ್ತಾ ಹೋಗುತ್ತೆ ಈ ಚಾನಲಲ್ಲಿ. ಸೊ ಹೀಗಾಗಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋ ಇಲ್ಲಿವರೆಗೂ ನೋಡಿರ್ತೀರಾ, ದಯವಿಟ್ಟು ಮಾಹಿತಿ ಇಷ್ಟ ಆದರೆ ಒಂದು ಲೈಕ್, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಕೊನೆವರೆಗೂ ನೋಡಿಗೆ ತಮ್ಮೆಲ್ಲರಿಗೂ thank you so much friends, bye.